ಹಾಯ್ ಫ್ರೆಂಡ್ಸ್, ಹಂಗಿದ್ರೆ ಎಲ್ಲಾರು ಆಧಾರ್ ಕಾರ್ಡ್ ಒಳಗ 5 ಬಿಗ್ಗ್ ಚೇಂಜಸ್ ಆಗಿದಾವ. ಆಮೇಲೆ 1 ಕೋಟಿದ 17 ಲಕ್ಷ ಆಧಾರ್ ಕಾರ್ಡ್ ಕಂಪ್ಲೀಟ್ಲಿ ಬ್ಲಾಕ್ ಆಗಿದಾವ. ಸೊ ಯಾರ್ಯಾರ ಆಧಾರ್ ಕಾರ್ಡ್ ಬ್ಲಾಕ್ ಆಗ್ತಾವ, ಆಮೇಲೆ 5 ಚೇಂಜಸ್ ಏನಾಗಿದಾವಪ್ಪ ಅನ್ನೋದನ್ನ ತಿಳ್ಕೊಂಬರೋನು. ವಿಡಿಯೋ ಕಂಪ್ಲೀಟ್ ಆಗಿ ನೋಡ್ರಿ. ಫಸ್ಟ್ ಚೇಂಜಸ್ ಏನಪ್ಪಾ ಅಂತಂದ್ರ, ಆಧಾರ್ ಕಾರ್ಡ್ ಮೇಲೆ ಇನ್ನ ಫ್ರಂಟ್ ಒಳಗ QR code ಬರ್ತೈತಿ. ಇನ್ಮೇಲೆ ನೀವು KYC ಮಾಡಿಸ್ಬೇಕು. ಆಮೇಲೆ ನೀವು ಏನಾದ್ರೂ ಆಧಾರ್ ಕಾರ್ಡ್ ಎಲ್ಲಾದ್ರೂ ಕೊಡಾಕತ್ತೀರಿ, ಏನಾದ್ರೂ ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರ ಇನ್ಮೇಲೆ ನಿಮ್ಮ ಆಧಾರ್ ಕಾರ್ಡು ಜರೂರತ್ತಿಲ್ಲ, ನಿಮ್ಮ ಮೊಬೈಲ್ ನಂಬರು ಜರೂರತ್ತಿಲ್ಲ, OTPನೂ ಬರುದಿಲ್ಲ. ಡೈರೆಕ್ಟ್ ಆಗಿ ಸ್ಕ್ಯಾನ್ ಮಾಡ್ರಿ ಸಾಕ, ನೀವು ಯಾವ ಕೆಲ್ಸಕ್ಕೆ ಹೋಗಿರ್ತಾರಲ್ಲ ಆ ಕೆಲಸ ಫಟ್ ಅಂತೇಳಿ ಆಗಿ ಬಿಡ್ತೈತಿ. ಇದನ್ನೊಂದು ದೊಡ್ಡ ಚೇಂಜಸ್ ಮಾಡಾಕತ್ತಾರ. ಯಾಕಂದ್ರೆ ಇದು ಪ್ರೈವೇಸಿ ಸಲುವಾಗಿ ಮಾಡಾಕತ್ತಾರ. ಯಾರಿಗೂ ನಿಮ್ಮ Aadhaar card, mobile number share ಮಾಡೋ ಜರೂರತ್ತಿಲ್ಲ. ನೀವು ಡೈರೆಕ್ಟ್ ನಿಮ್ದು PDF ಒಂದು ಫಾರ್ಮೆಟ್ ಬರ್ತೈತಿ, ಆಮೇಲೆ ನಿಮ್ದು ಸ್ಕ್ಯಾನರ್ ಬರ್ತೈತಿ. ಜಸ್ಟ್ ಆ ಸ್ಕ್ಯಾನರ್ ಮೊಬೈಲ್ ಒಳಗೆ ತೋರಿಸಿರ್ ಸಾಕ, ಆ ಸ್ಕ್ಯಾನರ್ನ ಅವ್ರು ಸ್ಕ್ಯಾನ್ ಮಾಡಿರಪ್ಪ ಅಂತಂದ್ರೆ ನಿಮ್ ಕಂಪ್ಲೀಟ್ಲಿ ಡೀಟೇಲ್ ಅವ್ರ ಹತ್ರ ಹೋಗ್ತೈತಿ. ಅದ ಬಿಲ್ಕುಲ್ ಸೇಫ್ ಐತಿ. ಸೊ ಅದ್ರ ಸಲುವಾಗಿ, ಸೇಫ್ ಇರೋ ಸಲುವಾಗಿ ಇದನ್ನ ಹೊಸ ಅಪ್ಡೇಟ್ ಮಾಡಿದಾರ. ಇನ್ನೊಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರ, ಇನ್ಮೇಲೆ ನೀವು ಸಣ್ಣ ಮಕ್ಕಳದ್ ಯಾರಾದ್ರೂ ಆಧಾರ್ ಕಾರ್ಡ್ ಮಾಡ್ಸಕ್ ಹೊಂಟ್ರಿಪ್ಪ, 5 ವರ್ಷದ ಒಳಗಡೆ ಅದಾರಪ್ಪ, ಅವ್ರು ಹುಟ್ಟಿದಾರ, ಅವ್ರ ಆಧಾರ್ ಕಾರ್ಡ್ ಬೇಕಪ್ಪ ಅಂತಂದ್ರ ಮೊದಲ ಅವ್ರ ಹುಟ್ಟಿದ ಜನ್ಮ ಪ್ರಮಾಣ ಪತ್ರ ಇದ್ರ ಸಾಕಾಗ್ತಿತ್ತ. ಆದ್ರ ಈಗ ರೂಲ್ಸ್ ಬಹಳ ಸ್ಟ್ರಿಕ್ಟ್ ಮಾಡಿದಾರ. ಈಗ ಮಗುವಿನ ಆಧಾರ್ ಕಾರ್ಡ್ ಮಾಡಿಸ್ಬೇಕಪ್ಪ ಅಂತಂದ್ರ ಅವರ ಜನ್ಮ ದಿನಾಂಕ ಬೇಕು, ಆಮೇಲೆ ಅವರ ಡಿಸ್ಚಾರ್ಜ್ ಲೆಟರ್ ಬೇಕು. ಹಾಸ್ಪಿಟಲ್ ಯಾವ ಹಾಸ್ಪಿಟಲ್ ಒಳಗೆ ಹುಟ್ಟಿದಾರ, ಎಷ್ಟನೇ ಡೇಟಿಗೆ ಡಿಸ್ಚಾರ್ಜ್ ಆಗೈತಿ, ಆಮೇಲೆ ಪಾಲಕರು ಇಬ್ಬರು, ತಂದೆ ಯಾರು ತಾಯಿ ಯಾರು, ಅವ್ರಿಬ್ಬರದು ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕು. ಆಮೇಲೆ 5 ವರ್ಷದ ಮಕ್ಕಳ ಮ್ಯಾಲ ನೀವ್ ಯಾರಾದ್ರೂ ಆಧಾರ್ ಕಾರ್ಡ್ ಮಾಡ್ಸಕ್ ಹೊಂಟಿರಪ್ಪ ಅಂತಂದ್ರ ಅವ್ರದ್ದು ಕಂಪ್ಲೀಟ್ ಆಗಿ ಕಣ್ಣ ಮತ್ತ ಬಯೋಮೆಟ್ರಿಕ್ ಅನ್ನ ಸ್ಕ್ಯಾನ್ ಮಾಡ್ಕೋತಾರ. ಆಮೇಲೆ 5ರಿಂದ 7 ವರ್ಷದ ಒಳಗಿನ ಹುಡುಗರಿಗೆ ಏನದಾರ, ನೀವು ಆಲ್ರೆಡಿ ನಾವು ಮಾಡಿಸ್ಬಿಟ್ಟೇವಿಪ್ಪ ಅಂತಂದ್ರ ನೀವು ಅದನ್ನ ಅಪ್ಡೇಟ್ ಮಾಡಿಸಬೇಕು. ಅಕಸ್ಮಾತ್ ನೀವು ಅಪ್ಡೇಟ್ ಮಾಡಿಸ್ಲಿಲ್ಲ ಆಧಾರ್ ಕಾರ್ಡ್ ಅಂದ್ರ ಆಧಾರ್ ಕಾರ್ಡ್ ಅನ್ನ ಬಂದ್ ಮಾಡ್ತೇವೆ ಅಂತೇಳಿ ಖಡಾಖಂಡಿತವಾಗಿ ಹೇಳಿದ್ದಾರೆ ಗೌರ್ಮೆಂಟ್ ನಿಂದ. ಈಗ ನೀವು ಯಾರಾದ್ರೂ 5 ವರ್ಷದ ಒಳಗಡೆ ಮಕ್ಕಳು ಅದಾರ, ಅವ್ರ ಆಧಾರ್ ಕಾರ್ಡ್ ಈಗ ಆಲ್ರೆಡಿ ಆಗಿಬಿಟ್ಟೈತಿ, ನಾವೇನು ಆಧಾರ್ ಕಾರ್ಡ್ ಕೊಟ್ಟಿಲ್ಲ, ಜಸ್ಟ್ ಒಂದು ಹುಟ್ಟಿದ ಪ್ರಮಾಣ ಪತ್ರದಿಂದ ನಾವು ಆಧಾರ್ ಕಾರ್ಡ್ ಮಾಡ್ಸೇವಿ ಅನ್ನೋರು ಇದ್ರಂದ್ರ ಇದನ್ನ ಸ್ವಚ್ಛ ಕೇಳ್ಕೋರಿ. ಖಂಡಿತವಾಗಿ ನೀವು ಹೋಗಿ ಕ್ಯಾಸ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ರಿ. ನೀವು ಪೋಸ್ಟ್ ಆಫೀಸ್ ಒಳಗೆ ಹೋಗಿ ಮಾಡಿಸ್ಬೋದು, ಇಲ್ಲಾಂದ್ರ ಯಾವ್ದಾದ್ರು ಒಂದ ಗೌರ್ಮೆಂಟ್ ಆಫೀಸ್ ಒಳಗೆ ಹೋಗಿ ಕ್ಯಾಸ ಆಧಾರ್ ಕಾರ್ಡ್ ಕಂಪ್ಲೀಟ್ ಆಗಿ ಮಾಡ್ಸಬೇಕ. ನೀವು ಅಪ್ಡೇಟ್ ಮಾಡಿಸ್ಲಿಲ್ಪ ಅಂತಂದ್ರ ಎಲ್ಲಾ ಪಕ್ಕ ಬಂದ್ ಆಗ್ತಾವು, ಪಕ್ಕ ಬಂದ್ ಮಾಡ್ತೇವೆ ಅಂತೇಳಿ ಹೇಳಿದಾರ. ಸೊ ಅದಕ್ಕ ಇದೊಂದು ಬಿಗ್ ಅಪ್ಡೇಟ್. ಆಮೇಲೆ 5 ವರ್ಷದಿಂದ 7 ವರ್ಷದ ಒಳಗಿನ ಮಕ್ಕಳಿಗೆ ಇದು ಕಂಪ್ಲೀಟ್ ಆಗಿ ಫ್ರೀ ಐತಿ. 5 ವರ್ಷದಿಂದ 7 ವರ್ಷದ ಮಕ್ಕಳಿಗೆ ನೀವು ಆಧಾರ್ ಕಾರ್ಡ್ update ಕಂಪ್ಲೀಟ್ ಆಗಿ ಫ್ರೀ ಐತಿ, ಯಾರಿಗೂ 1 ರೂಪಾಯಿನೂ ಕೊಡಕ್ ಹೋಗ್ಬೇಡ್ರಿ. ಆಮೇಲೆ 7 ವರ್ಷದ ಹೊರಗಿನ ಮಕ್ಕಳು ಏನದಾರಲ್ಲ, 7 ವರ್ಷದ ಹೊರಗಿನವರು ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕಂದ್ರ 100 ರೂಪಾಯಿ ಚಾರ್ಜ್ ಮಾಡಾಕತ್ತಾರ. 100 ರೂಪಾಯಿ ಚಾರ್ಜ್ ಆಗ್ತೈತಿ ಅಂತೇಳಿ ಹೇಳಾಕತ್ತಾರ. ಸೊ ಈ ಸಣ್ಣ ಮಕ್ಕಳದ ಏನೈತಿಲ್ಲ ಕಂಪ್ಲೀಟ್ ಆಗಿ ಫ್ರೀ ಐತಿ, ಯಾರಿಗೂ 1 ರೂಪಾಯಿ ಕೊಡಕ್ ಹೋಗ್ಬೇಡ್ರಿ. ಆಮೇಲೆ ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರ, ರೈಲ್ವೆ ಒಳಗ ನೀವು ತಾತ್ಕಾಲಿಕ ಟಿಕೆಟ್ ಬುಕ್ ಮಾಡ್ಬೇಕಪ್ಪ ಅಂತಂದ್ರ ಇಷ್ಟ ದಿನ ಆಧಾರ್ ಕಾರ್ಡ್ ಏನು ಜರೂರತ್ ಇದ್ರಿಕಿಲ್ಲ. ಇವಾಗ ಏನ್ ಮಾಡಿದಾರಪ್ಪ ಅಂತಂದ್ರ ಪ್ರತಿಯೊಬ್ಬರಿಗೂ ಈಗ ನೀವು ರೈಲ್ವೆ ಒಳಗ ತಾತ್ಕಾಲಿಕ ಟಿಕೆಟ್ ಬುಕ್ ಮಾಡ್ಬೇಕಂದ್ರ ನೀವು ಕಂಪಲ್ಸರಿ ಆಧಾರ್ ಕಾರ್ಡ್ ನಂಬರ್ ಹಾಕ್ಲೇಬೇಕು. ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರ್ತೈತಿ, ಆ OTP ಹಾಕಿದಾದ್ಮೇಲೆ ನಿಮ್ಗೆ ರೈಲ್ವೆ ಬುಕ್ ಆಗ್ತೈತಿ. ಇದೊಂದು ಹೊಸ ರೂಲ್ಸ್ ಮಾಡಿದಾರ, 1ನೇ ತಾರೀಕು ಜುಲೈದಿಂದ ಆಗೈತಿ. ಸೊ ಇದನ್ನ ನೀವು ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ ನಂಬರ್ ಹಾಕಿರಷ್ಟ ನಿಮ್ದು ರೈಲ್ವೆ ಬುಕ್ ಆಗ್ತೈತಿ.
ಆಮೇಲೆ ಇನ್ನೊಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, 1 ಕೋಟಿದ 17 ಲಕ್ಷ ಆಧಾರ್ ಕಾರ್ಡ್ ಯಾರು ಬಂದಾಗ್ಯಾವಪ್ಪ ಅಂತಂದ್ರೆ, ಈಗೇನು ನಮ್ಮ ದೇಶಕ್ಕ ಹೊರಗಿನ ಜನ ಬಂದ ಕ್ಯಾಸ ಔಟ್ ಆಫ್ ಕಂಟ್ರಿದವ್ರು ಬಂದ ಫೇಕ್ ಆಧಾರ್ ಕಾರ್ಡ್ ಮಾಡ್ಸಿರ್ತಾರ. ಆಮೇಲೆ ಯಾರೆಲ್ಲ ಡೆತ್ ಆಗಿರ್ತಾರ, ಆಮೇಲೆ ಯಾರ ಫೇಕ್ ಆಧಾರ್ ಕಾರ್ಡ್ಸ್ ಮಾಡ್ಸಿರ್ತಾರ. ಈಗ ನನ್ನೊಂದು ಆಧಾರ್ ಕಾರ್ಡ್ ಕಳ್ದಪ್ಪ, ನಾ ಹೋಗಿ ಲೀಗಲ್ ಆಗಿ ಆಧಾರ್ ಕಾರ್ಡ್ ತಗೊಳ್ಳೋ ಬದ್ಲಿ ಏ ಕಿರಿಕಿರಿ ಅಂತೇಳಿ ಫೇಕ್ ಮಾಡಿಸ್ಬಿಟ್ಟಿರ್ತಾರ. Fake Aadhaar card, fake licence, fake passports ಈ ಟೈಪ್ ಏನ್ ಮಾಡ್ಸಿರ್ತಾರಲ್ಲ, ಸೊ ಇವರು ಎಲ್ಲ ಆಧಾರ್ ಕಾರ್ಡ್ಸ್ ಬ್ಲಾಕ್ ಮಾಡಾಕತ್ತಾರ. ಗೌರ್ಮೆಂಟ್ ಇಂದ ಎಲ್ಲಾ ಆಧಾರ್ ಕಾರ್ಡ್ ಅನ್ನ, ಇಂಥ ಆಧಾರ್ ಕಾರ್ಡ್ಗಳನ್ನ ಬ್ಲಾಕ್ ಮಾಡಾಕತ್ತಾರ. ಸೊ ಇಂಥ ಮತ್ತೆ ಅಪ್ಡೇಟ್ ನೊಂದಿಗೆ ಬರ್ತಿರ್ತೇನೆ. UK bro channel subscribe ಮಾಡ್ರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಅಲ್ಲಿ ತನಕ ಬಾಯ್.